ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ ಗೋಲ್ಡನ್ ರಥ ಅನ್ವಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನಿರ್ತೈತಿ ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತೆ ಮತ್ತೆ ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ರು ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಶೇರ್ ಮಾಡಬಹುದು ಮತ್ತೆ ಗೋಲ್ಡನ್ ರಥ್ ಅನ್ವಿಕಲ್ ಯೂಟ್ಯೂಬ್ ಚಾನಲ್ ಕೂಡ ಶೇರ್ ಮಾಡಬಹುದು ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಕೂಡ ಒತ್ತಿ ಆ ತರ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ನೋಟಿಫಿಕೇಶನ್ ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯೇ ನೋಡ್ತಾ ಇರ್ತೀರಲ್ಲ ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಆಡೋ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲಿಲ್ಲ ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದ್ರೆ ಮೆಕಾನಿಕ್ ಆಗಿರ್ಬೋದು ನಿಮ್ಮ ಯಾರಿಗಾದ್ರೆ ಹೆಚ್ಚಿನ ಮಾಹಿತಿ ಅವ್ರಿಗೆ ಕರ್ಕೊಂಡು ಹೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು ಇದೇ ತರ ವಿಡಿಯೋ ಬರ್ತಾ ಇದೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಗೋಲ್ಡ್ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಹೇಳಿ ಇನ್ನ ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಪಣ ಹಲೋ ಹಾ ಸರ್ ನಮಸ್ಕಾರ ಹೇಳಿ ಸರ್ ಸರ್ ನಮಸ್ಕಾರ ನಮಗೊಂದು ಗಾಡಿ ಕಳಿಸ್ಕೊಟ್ಟಿದ್ದಾರೆ ನೀವು ಸೇಲ್ ಗೆ ಐತಂತ ನಿಮ್ಮದೇನ ಹೌದು ಸರ್ ಹೌದು ಸರ್ ಏನಿತ್ರಿ ಸರ್ ಗಾಡಿ ನಿಮ್ಮ ಟಾಟಾ ವೆಂಚರ್ GX ಟಾಟಾ ವೆಂಚರ್ GX ಆ 11 ಮಾಡೆಲ್ 11 ಮಾಡೆಲ್ 2011 ಓನರ್ ಸರ್ ಸಿಂಗಲ್ ಸರ್ ಓಕೆ ರನ್ನಿಂಗ್ ಎಷ್ಟು ಆಗಿದೆ ಸರ್ ಕಿಲೋಮೀಟರ್ 82 83 ಓಡಿದೆ 83000 సర్ అష్టోడితరే ఆ అష్టోడి సర్ ఓకే సర్ గాడి డాక్యుమెంట్స్ లో రన్నింగ్ ఇది ఎఫ్సి ఎన్సర్ ట్యాక్స్ ఎల్ల ఎల్ల రన్నింగ్ ది సర్ ఓకే సర్ మైలేజ్ ఎంత కుడత సర్ మీ కైళ్ళ లో మైలేజ్ నమత్ర 15 వస్తాది సర్ 15 15 ఓకే డీజెల రెంట్ డీజిల్ ఓకే సర్ టైర్ కండిషన్ ಯಾವ తరేది ఫ్రంట్ బ్యాక్ సైడ్ టైర్ కొంచెం ఇది సర్ టైర్ 1 40% ఇజే సర్ 40% కట్ చేయితరే ఆ ఓకే ఇంజిన్ కండిషన్ బాడీ కండిషన్

ಓಕೆ ಸರ್ ಮ್ಯಾಕ್ ಕೆರಿಯರ್ ಓತಿದೆಯಾ ಇಲ್ಲ ಸರ್ ಈಗ ನಮ್ಮ ಓನ್ ಯೂಸ್ ಗಳು ಬಾಡಿಗೆ ಒಡೆಯಾದ್ರೆ ಮೇಲೆ ಹಾಕಿಸ್ಕೊಂತ ನಾವು ಓನ್ ಯೂಸ್ ಕ್ಯಾರಿಯರ್ ಗೆ ಎಲ್ಲ ಏನು ಹಾಕ್ತಾ ಕೊಡಿ ಸರ್ ಓಕೆ ಸರ್ ರೇಟ್ ಸ್ವಲ್ಪ ಕ್ಯಾಮೆರಾ ಲೇಬರ್ ಗೆ ನಾವು ರೈಟ್ ಲೇಬರ್ ಗೆ ಬರೋ ದ್ರಾಕ್ಷಿ ಇದೆ ಇದೆ ದ್ರಾಕ್ಷಿ ಇದಕ್ಕೆ ಲೇಬರ್ ಪವರ್ ಕರ್ಕ ಮಾಡಬೇಕಾದ್ರೆ ಮರ್ಕೊಂಡಿದ್ದೀವಿ ಅಷ್ಟಕ್ಕೆ ತಗೊಂಡಿದ್ದು ನೀವು ಓನ್ ಯೂಸ್ಗೆ ಅಷ್ಟೇ ತಗೊಂಡಿದ್ದೀರಿ ನಿಮ್ಮ ಬಾಡಿಗೆಗೋಸ್ಕರ ಬ್ಯಾಡಿಗೆಗೋಸ್ಕರ ಅದಕ್ಕೆ ಇಲ್ಲ ಸರ್ ಬಾಡಿ ನಮ್ಮ ಮನೆಯಲ್ಲಿ ಓಡ್ ಇಲ್ಲ ನಾನು ನನ್ನ ಮಗ ಬಿಟ್ರೆ ಅದನ್ನ ಓಡ್ ಇಲ್ಲ ಕರೆಕ್ಟ್ ಸರ್ ಹೌದು ಮತ್ತೆ ಇದಕ್ಕೆ ರೇಟ್ ಏನು ಹೇಳಕತ್ತೀರಿ ನೀವು ಇವಾಗ ಸರ್ ಎರಡು ಅರವತ್ತೈದು ಹೇಳ್ತಾ ಇದ್ದೀನಿ ನಿಮ್ಮ ಕಡೆಯಿಂದ ಬಂದರೆ ಎರಡೂವರೆ ಕೊಟ್ಬಿಡ್ತೀನಿ ಸರ್ ಎರಡು ಅರವತ್ತೈದು ಹೇಳ್ಕತ್ತೀರ ನಮ್ಮ ಕಡೆಯಿಂದ ಬಂದರೆ ಎರಡೂವರೆ ಕೊಟ್ಬಿಡ್ತೀರ ಎರಡೂವರೆ ಕೊಡ್ತೀನಿ ಸರ್ ಡಾಕ್ಯುಮೆಂಟ್ಸ್ ಎಲ್ಲಿ ತನಕ ರನ್ನಿಂಗ್ ಐತೆ ಸರ್ ನೀವು ಎಫ್ ಸಿ ಇನ್ಸೂರೆನ್ಸ್ ಸರ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಸರ್ ಅದು ಎಫ್ ಸಿ ಅದು ಎಲ್ಲ ರನ್ನಿಂಗ್ ಇದೆ ಸರ್ ಓಕೆ ಗಾಡಿ ತಗೊಂಡವರಿಗೆ ಇವಾಗ ಏನು ಒಂದು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ ಹೌದಾ ಏನು ಏನಿಲ್ಲ ಸರ್ ಸ್ವಲ್ಪ ಟೈರ್ ಏನೋ ಇದು ಮಾಡ್ಕೊಂಡು ಟೈರ್ ಚೇಂಜ್ ಮಾಡ್ಬೇಕಾಗ್ತದೆ ಬಿಟ್ರೆ ಇನ್ನೇನಿಲ್ಲ ಸರ್

ಮೂರುವರೆ ನಾನು ನಿಟ್ಟಲ್ಲಿ ನೋಡಿದೆ ಯಾವುದು ಬೆಂಗಳೂರಲ್ಲಿ ಯಾವುದೋ ಒಂದು ಸೆಕೆಂಡ್ ಶೋರೂಮ್ ಅಲ್ಲಿ ಮೂರುವರೆ ಹೇಳ್ತದೆ ಈ ಗಾಡಿ ಓಕೆ ಸರ್ ಹೇಳೋದು ಎಷ್ಟಾದ್ರೂ ಹೇಳ್ತಾರೆ ಅವ್ರ ಗಾಡಿ ಇರುತ್ತೆ ಅಂತ ಬಳಕೆ ಮಾರ್ಕೆಟಿಂಗ್ ರೇಟ್ ಏನಿರುತ್ತೆ ಅದಕ್ಕೆ ಸರ್ ಇವಾಗ ಅವ್ರು ಮೂರುವರೆ ಹೇಳ್ತಾರೆ ನಾನು ಇವಾಗ ಎರಡುವರೆ ಫೈನಲ್ ಹೇಳ್ತೀನಿ ಸರ್ ಓಕೆ ಏನೋ ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ ಅಂತ ಏನೋ ಸ್ವಲ್ಪ ಸರ್ ಓಕೆ ಸರ್ ತಮ್ಮ ಲೊಕೇಶನ್ ಸರ್ ಇದು ದೇವನಹಳ್ಳಿ ಏರ್ಪೋರ್ಟ್ ಸರ್ ಪಕ್ಕ ಐದು ಕಿಲೋಮೀಟರ್ ಇದೆ ಹೌದಾ ಅಲ್ಲಿ ಬಂದ್ರೆ ಕಾಲ್ ಮಾಡಿದ್ರೆ ಸಿಗುತ್ತೀರಾ ಯಲಂಕಾ ಯಲಂಕಾ ದೇವನಹಳ್ಳಿ ಸೆಂಟ್ರಲ್ ಇದೆ ನಮ್ಮೂರು ಏರ್ಪೋರ್ಟ್ ಪಕ್ಕದಲ್ಲಿ ಇದೀವಿ ಓಕೆ ಸರ್ ಇದೇ ನಂಬರ್ ಕಾಂಟ್ಯಾಕ್ಟ್ ನಂಬರ್ ആ ഇല്ല സാർ ഓക്കെ അപേക്ഷി നോക്കി